ರಾಜ್ಯಾದ್ಯಂತ ಸಾಕಷ್ಟು ಮಳೆ ಆಗ್ತಾ ಇದೆ. ವರುಣ ದೇವ ಅಬ್ಬರಿಸಿ ಬೊಬ್ಬಿರಿತಾ ಇದ್ದಾನೆ. ಒಂದ್ ಕಡೆ ಮಳೆ ಬರ್ತಾ ಇದ್ದಂತೆ ಇಲ್ಲಿ ಚರಂಡಿಯಿಂದ ಹೊರಬಂದವು ಸಿರಿಂಜ್ಗಳು. ಚರಂಡಿಯಿಂದ ಹೊರಬಂತು ಸಾವಿರಗಟ್ಟಲೆ ಸಿರಿಂಜ್ಗಳು. syringe ಮತ್ತು ಮೆಡಿಕಲ್ ತ್ಯಾಜ್ಯ ಕಂಡು ಭಯಭೀತರಾದ್ರು ಜನ. ದೇವನಹಳ್ಳಿಯ ಬೂದಿಗೆರೆ ಗ್ರಾಮದ 4ನೇ ಒಂದು ಸ್ಟೇಜ್ನಲ್ಲಿ ಅಂದ್ರೆ ಸಾವಿರಗಟ್ಟಲೆ ಸಿರಿಂಜ್ಗಳು ಇಲ್ಲಿ ಹೊರಬಂದಿದೆ. syringe ಮತ್ತು ಮೆಡಿಕಲ್ ತ್ಯಾಜ್ಯ ಕಂಡು ಭಯಭೀತರಾದ್ರು ಅಲ್ಲಿನ ಜನ. ದೇವನಹಳ್ಳಿಯ ಬೂದಿಗೆರೆ ಗ್ರಾಮದ 4ನೇ ವಾರ್ಡ್ನಲ್ಲಿ ನಡೆದಿರೋ ಘಟನೆ ಇದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಬೂದಿಗೆರೆ ಗ್ರಾಮ ಇದು. ಸಾಂಕ್ರಾಮಿಕ ಕಾಯಿಲೆ ಹರಡೋ ಭೀತಿಯಲ್ಲಿದ್ದಾರೆ ಗ್ರಾಮಸ್ಥರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಬೂದಿಗೆರೆ ಗ್ರಾಮ ನೋಡಿ, ಚರಂಡಿಯಲ್ಲಿ ಈ ರೀತಿಯಾಗಿ ಮೆಡಿಕಲ್ ತ್ಯಾಜ್ಯ ಹೊರಗೆ ಬರ್ತಿರೋದನ್ನ ನೋಡಿದ್ರೆ ಸೊ ಯಾವ ರೀತಿಯಾಗಿ ವಿಲೇವಾರಿ ಮಾಡ್ತಾರೆ? ಮೆಡಿಕಲ್ ತ್ಯಾಜ್ಯವನ್ನ ತಗೊಂಡು ಹೋಗಿ ಚರಂಡಿಗೆ ಹಾಕಿದ್ರ? ಇಷ್ಟೆಲ್ಲ ನಡೆದ್ರು ಕಣ್ಮುಚ್ಚಿ ಕುಳಿತಿದ್ಯಾ ಗ್ರಾಮ ಪಂಚಾಯತಿ ಮತ್ತು ಆರೋಗ್ಯ ಇಲಾಖೆ? ಏನ್ ಮಾಡ್ತಾ ಇದ್ದಾರೆ ನೋಡಿ. ಮೆಡಿಕಲ್ ತ್ಯಾಜ್ಯವನ್ನ ಹೀಗೆ ವಿಲೇವಾರಿ ಮಾಡಬೇಕು ಅಂತ ಅಂದ್ರು ವೈಜ್ಞಾನಿಕವಾಗಿ ವಿಲೇವಾರಿ ಮಾಡಬೇಕು ಅನ್ನೋದಿದೆ. ಸೊ ಹಾಗಾಗಿ ಈ ಒಂದು ಮೆಡಿಕಲ್ ತ್ಯಾಜ್ಯವನ್ನ ಈ ರೀತಿಯಾಗಿ ಬೇಜವಾಬ್ದಾರಿಯಿಂದ ಎಸ್ತಿರೋದು ಎಷ್ಟರ ಮಟ್ಟಿಗೆ ಸರಿ? ಮಾನವ ಹಾಗೂ ಪ್ರಾಣಿಗಳ ರೋಗ ನಿರ್ಣಯ ಚಿಕಿತ್ಸೆ ಅಥವಾ ಪ್ರತಿರಕ್ಷಣೆ ಸಮಯದಲ್ಲಿ ಉತ್ಪತ್ತಿಯಾಗೋ ತ್ಯಾಜ್ಯ ಅಂತ ಹೇಳ್ತೀವಿ ಅಥವಾ ಮೆಡಿಕಲ್ ತ್ಯಾಜ್ಯ ಅಂತ ಹೇಳ್ತೀವಿ. ಹೀಗೆ ಈ ಮೆಡಿಕಲ್ ತ್ಯಾಜ್ಯವನ್ನ ವಿಲೇವಾರಿ ಮಾಡೋದಕ್ಕೆ ವೈಜ್ಞಾನಿಕವಾಗಿಯೇ ಅದನ್ನ ವಿಲೇವಾರಿ ಮಾಡಬೇಕು. ಎಲ್ಲಿ ಬೇಕೋ ಅಲ್ಲಿ ನಾವು ಕಸ ತಗೊಂಡು ಬಿಸಾಕ್ತೀವಲ್ಲ, ಹಂಗೆ ಬಿಸಾಕೋ ಹಾಗಿಲ್ಲ. ವೈದ್ಯಕೀಯ ತ್ಯಾಜ್ಯವನ್ನ ಈ ರೀತಿಯಾಗಿ ಬೇಕಾಬಿಟ್ಟಿ ನಿರ್ವಹಣೆ ಮಾಡಿದ್ದಾರೆ, ಎಲ್ಲಿಂದ ಮಾಡಿದ್ದಾರೆ ಇದು ಅನ್ನೋದು ಕೂಡ ಹೊರಗೆ ಬರಬೇಕಾಗತ್ತೆ. ವೈದ್ಯಕೀಯ ತ್ಯಾಜ್ಯ ಘಟಕದಲ್ಲಿ ವಿಲೇವಾರಿ ಆಗಬೇಕು ಇದೆಲ್ಲವೂ ಕೂಡ. ಆದ್ರೆ ಇದನ್ನ ಚರಂಡಿಗೆ ತಂದು ಎಸ್ದವ್ರು ಯಾರು ಅನ್ನೋ ಪ್ರಶ್ನೆ ಎದುರಾಗುತ್ತೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವೆಂಕಟೇಶ್, ಆಸ್ಪತ್ರೆಗಳಲ್ಲಿ ಉತ್ಪತ್ತಿಯಾಗುವಂತಹ ತ್ಯಾಜ್ಯವನ್ನ ಸರಿಯಾಗಿ ನಿರ್ವಹಣೆ ಮಾಡಬೇಕು. ಇಲ್ಲಾಂದ್ರೆ ಬೇರೆ ರೋಗಿಗಳಿಗೆ ಅಥವಾ ಜನರಿಗೂ ಕೂಡ ಇನ್ಫೆಕ್ಷನ್ ಆಗೋ ಸಾಧ್ಯತೆ ಇರುತ್ತೆ, ಸಾಂಕ್ರಾಮಿಕ ರೋಗಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಬಟ್ ಹೀಗೆ ಬೇಕಾಬಿಟ್ಟಿಯಾಗಿ ಸುರಿದಿರೋದು ಹೆಂಗೆ, ಎಲ್ಲಿಂದ? ಅಲ್ಲಿ ಸುತ್ತಮುತ್ತ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಆಸ್ಪತ್ರೆಗಳಿದೆಯಾ? ಈ ಬಗ್ಗೆ ಆರೋಗ್ಯ ಇಲಾಖೆ ಕಡೆಯಿಂದ ಏನಾದರೂ ಸ್ಪಷ್ಟನೆ ಸಿಗ್ತಾ ಇದೆಯಾ?
ಶಿಲ್ಪ, ತಾವು ಹೇಳ್ತಿರ್ತಕ್ಕಂಥದ್ದು ಖಂಡಿತ ಏನೋ ಅಕ್ಷರ ಸತ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಕಳೆದ ಅಂದ್ರೆ ಭಾನುವಾರ ಸಂಜೆ ಏನು ಸುರಿದಂತ ಭಾರಿ ಮಳೆಗೆ ಅಂದ್ರೆ ರಾಜ್ಯವ್ಯಾಪಿ ಮಳೆ ಆಗಿತ್ತು. ಅಂತೆಯೇ ಏನು ಬೆಂಗಳೂರು ಗ್ರಾಮಾಂತರ ಪ್ರದೇಶಗಳಲ್ಲಿ ಅಂದ್ರೆ ಹೊಸಕೋಟೆ, ದೇವನಹಳ್ಳಿ ಈ ಭಾಗದಲ್ಲಿ ಕೂಡ ಸಿಕ್ಕಾಪಟ್ಟೆ ಮಳೆ ಆಗಿತ್ತು. ಆ ಮಳೆ ಆಗಿದ್ದಂತ ಸಂದರ್ಭದಲ್ಲಿ ಸಹಜವಾಗಿ ರಸ್ತೆ ಮೇಲೆ ನೀರು ಇರತಕ್ಕಂಥದ್ದು ಅಷ್ಟು ಮಳೆ ಆಗಿತ್ತು. ಜೊತೆಲಿ ಚರಂಡಿಗಳೆಲ್ಲ ತುಂಬಿ ಆಚೆ ಬರ್ತಕ್ಕಂಥ ಯಥೇಚ್ಛ ಮಳೆ ಆಗಿತ್ತು. ಆದ್ರೆ ಮಳೆಯಲ್ಲಿ ಈ ಸಿರಿಂಜ್ಗಳು ಅಂದ್ರೆ ಸುಮಾರು ಒಂದು 50-100 ಅಲ್ಲ, ಸುಮಾರು ಸಾವಿರಾರು ಗಟ್ಟಲೆ ಸಿರಿಂಜ್ಗಳನ್ನು ರಸ್ತೆ ಮೇಲೆ ಆ ನೀರಿನ ಮುಖಾಂತರ ಆಚೆ ಬಂದಿರತಕ್ಕಂಥ ಘಟನೆ ಏನು ದೇವನಹಳ್ಳಿ ತಾಲೂಕಿನ ಬೂದಿಗೆರೆ ಅಂತ 4ನೇ ವಾರ್ಡಲ್ಲಿ, ಅಂದ್ರೆ ರಾಜಬೀದಿ ಅಂತ ಕರೀತಾರೆ, ಆ 4ನೇ ವಾರ್ಡಲ್ಲಿ ಈ ಘಟನೆ ನಡೆದಿರ್ತಕ್ಕಂಥದ್ದು. ಅಂದ್ರೆ ನೈಟ್ 9:30 10 ಗಂಟೆಯಲ್ಲಿ ಇದಾಗಿತ್ತು. ಆ ಸಿರಿಂಜ್ಗಳೆಲ್ಲ ಸುಮಾರು ಸಾವಿರಾರು ಸಿರಿಂಜ್ಗಳು ಆಚೆ ಬಂತು. ಸರಿ, ಒಂದು ವೇಳೆ ಏನಾದ್ರೂ ಬೆಳಗಿನ ಜಾವ ಅಥವಾ ಮಕ್ಕಳು ಆಡ್ತಕ್ಕಂಥ ಸಂದರ್ಭದಲ್ಲೋ ಅಥವಾ ಜನರು ಸಾಮಾನ್ಯರು ಓಡಾಡ್ತಕ್ಕಂಥ ಸಂದರ್ಭದಲ್ಲೋ ಈ ಮಳೆ ಅನಾಹುತಕ್ಕಾಗಿ ಈ ಸಿರಿಂಜ್ಗಳು ಆಚೆ ಬಂದಂತ ಸಂದರ್ಭದಲ್ಲಿ ಆಡೋದಕ್ಕಂತ ಬಂದ ಏನು ಗೊತ್ತಿಲ್ಲದಂತ ಮಕ್ಕಳು ಏನಾದ್ರು ಸಿರಿಂಜ್ಗಳನ್ನ ತಗೊಳ್ಳೋದಾದ್ರೆ, ಏನಾದ್ರು ಆಟ ಆಡೋಕ್ಕೆ ಬಳಕೆ ಮಾಡೋದಾದ್ರೆ, ಈ ತರ ಮಾಡಿದ್ರೆ ಯಾರಿದಕ್ಕೆ ಜವಾಬ್ದಾರಿ ಅಂತಕ್ಕಂಥದ್ದು ಒಂದು ನಮಗೆ ಪ್ರಶ್ನೆ ಕಾಡುತ್ತೆ. ಜೊತೆಲಿ ಇಷ್ಟು ದಿವಸ ಅಂದ್ರೆ ಇರ್ತಕ್ಕಂಥ ಬೂದಿಗೆರೆ ಗ್ರಾಮದಲ್ಲಿ ಸುಮಾರು ಒಂದು 5ರಿಂದ 6 ಏನು ಆಸ್ಪತ್ರೆಗಳಂದ್ರೆ ಚಿಕ್ಕ ಚಿಕ್ಕ ಆಸ್ಪತ್ರೆಗಳಿದೆ. ಆ ಆಸ್ಪತ್ರೆಗಳೆಲ್ಲರೂ ಸೇರಿ ಇಷ್ಟು ದಿವಸ ಏನು ಆ ಮೋರಿನಲ್ಲೇ ಮಾತ್ರನೇ ಆ ಸಿರಿಂಜ್ಗಳನ್ನ ಅಥವಾ ಮೆಡಿಕಲ್ ತ್ಯಾಜ್ಯನ ತಗೊಂಡ್ಬಂದು ಅಲ್ಲಿ ಸುರಿತಿದ್ರ ಅಂತಕ್ಕಂಥ ಒಂದು ಏನೋ ಪ್ರಶ್ನೆ ನಮ್ಮನ್ನ ನಿಜಕ್ಕೂ ಕಾಡುತ್ತೆ. ಆದ್ರೆ ಸಂಬಂಧಪಟ್ಟ ಆರೋಗ್ಯ ಇಲಾಖೆ ಇದ್ರ ಬಗ್ಗೆ ಅಥವಾ ಪಂಚಾಯತಿ ಏನಾದ್ರು ಇದ್ರ ಬಗ್ಗೆ ಕಠಿಣ ಕ್ರಮ ವಹಿಸ್ಕೊಡುತ್ತಾ ಅಂತ ಹೇಳಿ ಕಾದು ನೋಡ್ಬೇಕಾಗಿದೆ. ಜೊತೆಲಿ ಅಲ್ಲಿರ್ತಕ್ಕಂಥ ತ್ಯಾಜ್ಯ ವಿಲೇವಾರಿನ ಸಮರ್ಪಕವಾಗಿ ಅನ್ನೋ ನಿರ್ವಹಣೆ ಮಾಡೋದ್ರಲ್ಲಿ ಅಲ್ಲಿರ್ತಕ್ಕಂಥ ಸ್ಥಳೀಯ ಒಂದು ಏನು 5-6 ಹಾಸ್ಪಿಟಲ್ ಅಂತ ಹೇಳ್ತೀವಿ, ಹಾಸ್ಪಿಟಲ್ಗಳಿಗೆ ನಿಜವಾಗ್ಲೂ ಜವಾಬ್ದಾರಿ ಇದೆಯಾ ಅಥವಾ ಸುಮ್ಮನೆ ಏನೋ ನಾವು ಹಾಸ್ಪಿಟಲ್ ನಿರ್ವಹಣೆ ಮಾಡ್ತಾ ಇದ್ವಿ, ದುಡ್ಡು ದೋಚುತ್ತಿದ್ವಿ, ಹಂಗಾಗಿ ನಾವು ಬರೀ ಎಲ್ಲಂದ್ರಲ್ಲಿ ಹಾಕೋದಕ್ಕೆ ನಮ್ಗೆ ಏನೋ ರೈಟ್ಸ್ ಇದೆ ಅಂತ ಹೇಳಿ ಸುಮ್ಮನೆ ಮೈಂಡಲ್ಲಿ ಇಟ್ಕೊಂಡಿದ್ದಾರೆ ಅಂತ ಹೇಳಿ ಅವ್ರು ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥದ್ದು. ಇದೆಲ್ಲಾ ವಿಚಾರ ಆದ ನಂತರ ನಿನ್ನೆ ಅಂದ್ರೆ ಸುಮಾರು ಮುಸ್ಸಂಜೆ ವೇಳೆಗೆ DH ಅವರು ಏನೋ ಆರೋಗ್ಯ ಇಲಾಖೆ ನಾಮಕಾವಸ್ಥೆಗೆ ಅಂದ್ರೆ ಊರೆಲ್ಲ ಕೊಳ್ಳೆ ಹೊಡೆದ್ಮೇಲೆ ಊರು ಬಾಕ್ಲು ಅನ್ನೋ ರೀತಿನಲ್ಲಿ ಪಂಚಾಯತಿ ಸಿಬ್ಬಂದಿ ಜೊತೆ ಆರೋಗ್ಯ ಇಲಾಖೆ ಬಂದು ಸುಮ್ಮನೆ ನಾಮಕಾವಸ್ಥೆಗೆ ಆ ಮೋರಿ ಹತ್ರ ಆ ಬೀದಿಗಳಲ್ಲಿ ಸುಮ್ಮನೆ ನೋಡ್ತಕ್ಕಂಥ ಕೆಲಸ ಆಗಿದೆ ವಿನಃ ಬಿಟ್ರೆ ಯಾರು ಅಲ್ಲಿ ಖುದ್ದಾಗಿ ಹಾಕಿದ್ದಾರೆ, ಯಾರಿಗೆ ಅದ್ರ ಸಂಬಂಧಪಟ್ಟಂಗೆ ಎಲ್ಲಿ ನಾವು ನೋಟಿಸ್ ಅನ್ನ ಕೊಡ್ಬೇಕು, ಎಲ್ಲಿ ನಮ್ಗೆ ಅವ್ರಿಗೆ ಫೈನ್ ಅನ್ನ ಹಾಕ್ಬೇಕು ಅಥವಾ ಬೇರೆ ಏನಾದ್ರು ಆಯಾಮಗಳಲ್ಲಿ ಅವ್ರಿಗೆ ಶಿಕ್ಷೆ ನೀಡ್ತಕ್ಕಂಥ ಕೆಲಸ ಆಗ್ಬೇಕಂತಕ್ಕಂಥದ್ದು ಆರೋಗ್ಯ ಇಲಾಖೆ ಕಠಿಣ ಕ್ರಮ ಜರುಗಿಸ್ತಿಲ್ಲ. ಹಾಗಾಗಿ ಎಲ್ಲೊಂದು ಕಡೆ ರೆಕ್ಕೆಗೆ ನೀರಾಗ್ದಾಗೆ ಆರೋಗ್ಯ ಏನು ಸ್ಥಳೀಯವಾಗಿ ಇರ್ತಕ್ಕಂಥ ಆಸ್ಪತ್ರೆಗಳಿಗೆ ಎಲ್ಲೊಂದು ಕಡೆ ಮತ್ತೆ ಇವರು ಸಪೋರ್ಟ್ ಅನ್ನ ಮಾಡ್ತಿದಾರಂತ ಒಂದು ವಿಚಾರ ನಿಜಕ್ಕೂ ವಿಮರ್ಶೆ ಮಾಡ್ಲೇಬೇಕಾಗಿದೆ ಶಿಲ್ಪ.
ಓಕೆ, ಧನ್ಯವಾದ ವೆಂಕಟೇಶ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.